ಎಲ್ಲರಿಗೂ ನಮಸ್ಕಾರ. ನನ್ನೆಲ್ಲ ಆತ್ಮೀಯ ಪ್ರೀತಿಯ ಮುದ್ದು ವಿದ್ಯಾರ್ಥಿಗಳೇ, ಇಂದಿನ ಆರನೇ ತರಗತಿಯ ಏಳನೇ ಪದ್ಯ ಭಾಗವಾಗಿರುವ ಹೃದಯ ವಚನಗಳು ಈ ಪಾಠದ ಅಂದರೆ ಈ ಪದ್ಯ ಭಾಗದ ಸಾರಾಂಶವನ್ನು ಇಂದಿನ ವಿಡಿಯೋದಲ್ಲಿ ನೋಡೋಣ. ಹನ್ನೆರಡನೇ ಶತಮಾನದಲ್ಲಿ ಶಿವಶರಣರಿಂದ ರಚನೆಯಾಗಿರುವಂತಹ ವಚನ ಸಾಹಿತ್ಯ ಯಾವ ರೀತಿಯಾಗಿದೆ, ಈ ವಚನ ನಮಗೇನು ಹೇಳಕ್ ಹೊಂಟೈತಿ, ಏನು ಹೇಳ್ತಾರ ಮನುಷ್ಯನ ಬಗ್ಗೆ ಎಂಬುದರ ಬಗ್ಗೆ ಇಂದಿನ ವಿಡಿಯೋದಲ್ಲಿ ನಾವು ನೋಡೋಣ. ವಚನ ಸಾಹಿತ್ಯ ಅಂದ್ರೆ ಏನು? ಈ ಅಂದ್ರ ಈ ವಚನ ಹನ್ನೆರಡನೇ ಶತಮಾನದಲ್ಲಿರ್ತಕ್ಕಂತಹ ವಚನಕಾರರನ್ನು ನೀವು ನೋಡಿರ್ಬೋದು. ಬಸವಣ್ಣ, ಅಲ್ಲಮ ಪ್ರಭು, ಅಕ್ಕ ಮಹಾದೇವಿ, ಹೀಗೆ ಹಲವಾರು ವಚನಕಾರರನ್ನ ನಾವು ನೋಡಿರ್ಬೋದು. ಅವ್ರು ಏನ್ ಹೇಳ್ತಾರಪ್ಪ ಈ ಸಮಾಜದಲ್ಲಿ, ಅವರು ತಮ್ಮ ವಚನದ ಮುಖಾಂತರ ಈ ಸಮಾಜಕ್ಕೆ ಏನ್ ಕೊಡುಗೆಯನ್ನು ನೀಡಿದ್ದಾರೆ ಎಂಬುದನ್ನು ನಾವು ನೋಡಿದ್ದೇವೆ. ಅಂದ್ರೆ ವಚನ ಸಾಹಿತ್ಯ ಇದೊಂದು ಒಂದು ಪ್ರಮುಖ ಭಾಗ ಅಂತಾನೆ ಹೇಳ್ಬೋದು ನಮ್ಮ ಸಮಾಜದ. ಸಮಾಜ ನೀತಿ, ನಡತೆ, ಮನುಷ್ಯನ ಜೀವನ ಮೌಲ್ಯಗಳ ಬಗ್ಗೆ ತಿಳಿಸಿಕೊಡುವಂತಹ ಒಂದು ಅಂಶ ಅಂತನ ಹೇಳ್ಬೋದು. ವಚನ ಸಾಹಿತ್ಯದ ನಾವು ಪರಿಚಯವನ್ನು ನೋಡ್ತಾ ಹೋದಂತೆ ಹನ್ನೆರಡು ಶತಮಾನದಲ್ಲಿ ನಮ್ಮ ಕರ್ನಾಟಕದಲ್ಲಿ ಹುಟ್ಟಿಕೊಂಡಂತಹ ಒಂದು ಸಾಹಿತ್ಯ ಪ್ರಕಾರ ಅಂತ ಹೇಳ್ಬೋದು. ತ್ರಿಪದಿ ಅಥವಾ ನುಡಿಯ ರೂಪದಲ್ಲಿರ್ತಾವ ಇವು ಸಾಮಾನ್ಯವಾಗಿ. ಅದ್ರಾಗ ಹೇಳಿದ್ನಲ್ಲ ಮೊದ್ಲೇ, ಬಸವಣ್ಣ, ಅಲ್ಲಮ ಪ್ರಭು, ಅಕ್ಕ ಮಹಾದೇವಿ ಹೀಗೆ ಮುಂತಾದ ಶಿವಶರಣರು ಏನ್ ಮಾಡಿದ್ರ ಈ ಸಾಹಿತ್ಯಕ್ಕೆ ತಮ್ಮದೇ ಆಗಿರುವಂತಹ ಕೊಡುಗೆಗಳನ್ನ ಕೊಟ್ಟಿದಾರ. ಆಮೇಲೆ ವಚನಗಳಲ್ಲಿ ನಾವು ಸಾಮಾನ್ಯವಾಗಿ ಏನ್ ನೋಡ್ತೀವಿ? ಸತ್ಯ ಹೇಳುವುದನ್ನ ನೋಡ್ತೀವಿ. ಆಮೇಲೆ ಶ್ರಮದ ಮಹತ್ವವನ್ನು ನೋಡ್ತೀವಿ. ಬಸವಣ್ಣವರ ಕಾಯಕವೇ ಕೈಲಾಸ ನೋಡ್ರಿ, ಒಂದ್ ಎರಡೇ ಪದ, ಕಾಯಕವೇ ಕೈಲಾಸ. ಅಂದ್ರ ನಾವು ಕೆಲಸ ಮಾಡ್ತಾ ಇದ್ರೆ ನಮ್ಮ ಶ್ರಮದ ಬಗ್ಗೆ ತಿಳಿಸ್ಕೊಡ್ತದ. ಕರುಣೆ, ದಯೆ, ಅನುಕಂಪ, ನುಡಿದಂತೆ ನಡೆಯುವುದು, ನಮ್ಮಲ್ಲಿರುವಂತಹ ಅಹಂಕಾರವನ್ನ ತ್ಯಜಿಸುವುದು. ಮನುಷ್ಯ ಅಹಂಕಾರವನ್ನ ತ್ಯಜಿಸಿದ್ರೆ ಮಾತ್ರ ಆತ ಒಳ್ಳೆ ಸಮಾಜ ಜೀವಿಯಾಗಿ, ಸಮಾನತೆಯನ್ನು ಮೌಲ್ಯವನ್ನು ಹೊಂದಿರುವಂತಹ ಜೀವಿಯಾಗಿ ಬದುಕಲು ಸಾಧ್ಯ ಎಂಬುವಂತಹ ಮೌಲ್ಯಗಳನ್ನ ಏನ್ ಮಾಡ್ತತಿ ಈ ವಚನ ಸಾಹಿತ್ಯ ನಮಗ ತಿಳಿಸ್ಕೊಡ್ತತಿ. ಬನ್ನಿ ಮಕ್ಕಳೇ, ಹೃದಯ ವಚನಗಳು ಈ ಪದ್ಯ ಭಾಗದ ಸಾರಾಂಶವನ್ನ ನೋಡೋಣ. ಆರನೇ ತರಗತಿಯ ಏಳನೇ ಪದ್ಯ ಭಾಗ ಹೃದಯ ವಚನಗಳು. ಕವಿ ಅಮೃತ ಸೋಮೇಶ್ವರ ಇವರ ಪರಿಚಯವನ್ನ ನೋಡೋಣ ಬನ್ನಿ. ಕವಿ ಕೃತಿ ಪರಿಚಯ. ಡಾಕ್ಟರ್ ಅಮೃತ್ ಸೋಮೇಶ್ವರ್ ಅವರು ದಕ್ಷಿಣ ಕನ್ನಡ ಜಿಲ್ಲೆಯ ಅಡ್ಕದಲ್ಲಿ ಇಪ್ಪತ್ತೇಳು ಒಂಬತ್ತು ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಜನಿಸಿದರು. ಕನ್ನಡ ಮತ್ತು ತುಳು ಭಾಷೆಯ ಬಗೆಗೆ ಆಳವಾದ ಅಧ್ಯಯನ ಮಾಡಿ ಅರವತ್ತಕ್ಕೂ ಮಿಕ್ಕಿ ಕೃತಿಗಳನ್ನು ರಚಿಸಿದ್ದಾರೆ. ಸಣ್ಣ ಕತೆ, ಕಾದಂಬರಿ, ವಿಮರ್ಶೆ, ನಾಟಕಗಳು ಇವರ ಆಡುಂಬೋಲ, ಉಪ್ಪುಗಾಳಿ ಹೃದಯ ವಚನಗಳು, ತಂಬೀಲ, ರಂಗೀತ ಇತ್ಯಾದಿ ಕವನ ಸಂಕಲನಗಳನ್ನು ರಚಿಸಿದ್ದಾರೆ. ಪ್ರಸಿದ್ಧ ಜಾನಪದ ವಿದ್ವಾಂಸರಾದ ಶ್ರೀಯುತರು ಫಿನ್ಲ್ಯಾಂಡ್ ಮಹಾಕಾವ್ಯ ಕಲೇವಾಲವನ್ನು ತುಳುವಿಗೆ ಅನುವಾದಿಸಿದ್ದಾರೆ. ಎಲೆಗಳು, ರುದ್ರಶೀಲೆ, ಸಾಕ್ಷಿ, ವನಮಾಲೆ, ಭಗವತಿ ಆರಾಧನೆ, ಮೋಯ ಮಲಯಾಳಿ ನಿಘಂಟು ಮುಂತಾದವು ಅವರ ಮಹತ್ತರ ಕೃತಿಗಳು. ಪುತ್ತೂರು ವಿವೇಕಾನಂದ ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿ ನಿವೃತ್ತರಾಗಿದ್ದಾರೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಹಾಗೂ ತುಳು ಸಾಹಿತ್ಯ ಅಕಾಡೆಮಿಗಳ ಗೌರವ ಪ್ರಶಸ್ತಿಗಳಿಗೆ ಭಾಜನರಾದ ಶ್ರೀಯುತರಿಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯು ಲಭಿಸಿದೆ. ಪ್ರಸ್ತುತ ವಚನವನ್ನು ಅಮೃತ ಸೋಮೇಶ್ವರ ಅವರ ಹೃದಯ ವಚನಗಳು ಎಂಬ ಸಂಕಲನದಿಂದ ಆರಿಸಲಾಗಿದೆ. ನೋಡಿ, ಡಾಕ್ಟರ್ ಅಮೃತ್ ಸೋಮೇಶ್ವರ್ ಅವರು ಎಲ್ಲಿ ಜನಿಸ್ತಾರ? ದಕ್ಷಿಣ ಕನ್ನಡ ಜಿಲ್ಲೆಯ ಅಡ್ಕದಲ್ಲಿ. ಯಾವಾಗ ಜನಿಸ್ತಾರಪ್ಪ ಅಂದ್ರೆ ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಇವರು ಜನನವಾಗ್ತತಿ. ಕನ್ನಡ ಮತ್ತು ತುಳು ಭಾಷೆ ಬಗ್ಗೆ ಹೆಚ್ಚಾಗಿ ಅಧ್ಯಯನ ಮಾಡಿರುವಂತಹ ಪಂಡಿತರು ಇವರು. ಮಿಕ್ಕಿ ಕೃತಿಗಳನ್ನ ಎಷ್ಟಕ್ಕೂ ಅರವತ್ತಕ್ಕೂ ಹೆಚ್ಚಾಗಿ ಮಿಕ್ಕಿ ಕೃತಿಗಳನ್ನ ರಚನೆಯನ್ನ ಮಾಡಿದಾರ. ಇವರು ಹಲವಾರು ಸಣ್ಣ ಕಥೆಗಳನ್ನ ರಚಿಸಿದಾರ, ಕಾದಂಬರಿಗಳನ್ನ ರಚನೆ ಮಾಡಿದಾರ, ವಿಮರ್ಶೆ ಮಾಡಿದಾರ, ನಾಟಕಗಳನ್ನ ರಚನೆ ಮಾಡಿದಾರ. ಇವರ ಪ್ರಮುಖವಾದಂತಹ ಕವನ ಸಂಕಲನಗಳು ಯಾವಪ್ಪ ಅಂತಂದ್ರ ಆಡುಂಬೊಲ ಇವರ ನಾಟಕವಾಗಿದ್ದು, ಉಪ್ಪುಗಾಳಿ, ಹೃದಯ ವಚನಗಳು, ತಂಬೀಲ, ರಂಗೀತ ಹೀಗೆ ಮುಂತಾದ ಕವನ ಸಂಕಲನಗಳನ್ನ ರಚನೆಯನ್ನ ಮಾಡಿದಾರ. ಇವರು ಪ್ರಸಿದ್ಧ ಜಾನಪದ ವಿದ್ವಾಂಸರಾಗಿರುವಂತಹ ಶ್ರೀಯುತರು ಇವ್ರೇನ್ ಫಿನ್ಲ್ಯಾಂಡ್ ಮಹಾಕಾವ್ಯ ಕಲೇವಾಲವನ್ನ ಏನ್ ಮಾಡ್ತಾರ, ತುಳುವಿಗೆ ಅನುವಾದಿಸಿದಂತ ಕೀರ್ತಿಯದು ಡಾಕ್ಟರ್ ಅಮೃತ್ ಸೋಮೇಶ್ವರದ್ದು. ಎಲೆಗಳು, ರುದ್ರಶೀಲೆ ಸಾಕ್ಷಿ, ವನಮಾಲೆ, ಭಗವತಿ ಆರಾಧನೆ, ಮೋಯ ಮಾಲವಾಳಿ ಹೀಗೆ ಮಲಯಾಳಿ ಅನ್ನುವಂತಹ ಮಹತ್ತರ ಕೃತಿಗಳನ್ನ ಇವರು ರಚನೆಯನ್ನ ಮಾಡಿದಾರ. ಪುತ್ತೂರು ವಿವೇಕಾನಂದ ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿ ಸೇವೆಯನ್ನು ಸಲ್ಲಿಸಿ ರಿಟೈರ್ಡ್ ಆಗ್ಯಾರ, ಅಂದ್ರೆ ನಿವೃತ್ತಿ ಹೊಂದಿದಾರ. ಇವರು ಬಂದಿರುವಂತಹ ಪ್ರಶಸ್ತಿಗಳು ಯಾವ್ಯಾವಪ್ಪ ಅಂತಂದ್ರ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದತಿ, ತುಳು ಸಾಹಿತ್ಯ ಅಕಾಡೆಮಿ ಗೌರವ ಪ್ರಶಸ್ತಿಗಳಿಗೆ ಇವರು ಭಾಜನರಾಗಿದ್ದಾರ. ಇತ್ತೀಚೆಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಇವರಿಗೆ ಬಂದೈತಿ. ಇವರ ಅಮೃತ ಸೋಮೇಶ್ವರ ಅನ್ನುವಂತಹ ಒಂದು ಅಮೃತ ಸೋಮೇಶ್ವರ ಇವರ ಹೃದಯ ವಚನಗಳು ಅನ್ನುವಂತಹ ಒಂದು ಏಕ ಈ ಪ್ರಸ್ತುತ ವಚನವನ್ನ ಹೃದಯ ವಚನಗಳು ಅನ್ನುವಂಥ ಒಂದು ಸಂಕಲನಗಳಿಂದ ಆರಿಸಿಕೊಂಡಾರ. ಡಾಕ್ಟರ್ ಅಮೃತ ಸೋಮೇಶ್ವರ ಅವರ ಹೃದಯ ವಚನಗಳು ಎಂಬ ಸಂಕಲನದಿಂದ ಏನ್ ಮಾಡ್ಯಾರ, ಈ ಪ್ರಸ್ತುತ ವಚನವನ್ನ ಆಯ್ದುಕೊಂಡು ಈ ಪದ್ಯ ಭಾಗವನ್ನ ರಚನೆಯನ್ನ ಮಾಡಿದಾರ. ತಿಳಿತಲ್ರಿ? ಇವರು ಜನನ ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಅಡ್ಕದಲ್ಲಿ ಜನಿಸ್ತಾರ. ಇವರು ಕನ್ನಡ ಮತ್ತು ತುಳು ಭಾಷೆಯ ಬಗ್ಗೆ ಪಾಂಡಿತ್ಯವನ್ನು ಹೊಂದಿರುವಂತಹ ಕವಿಯಾಗಿದ್ದಾರ. ಇವರು ಫಿನ್ಲ್ಯಾಂಡ್ನ ಮಹಾಕಾವ್ಯವನ್ನು ತುಳು ಭಾಷೆಗೆ ಅನುವಾದಿಸಿದಾರ. ಆಮೇಲೆ ಹೃದಯ ವಚನಗಳು ಸೇರಿದಂತೆ ಹಲವಾರು ಕವನ ಸಂಕಲನಗಳ ರಚನೆಯನ್ನ ಮಾಡಿದಾರ. ಹಾಗಾಗಿ ಮತ್ತು ಕೆಲವೊಂದು ಕೃತಿಗಳನ್ನ ಕೂಡ ಇವರು ರಚನೆ ಮಾಡಿದಾರ. ಇವರು ಪುತ್ತೂರು ವಿವೇಕಾನಂದ ಕಾಲೇಜಿನಲ್ಲಿ ಸೇವೆಯನ್ನ ಮಾಡಿ ಏನ್ ಮಾಡಿದಾರ, ನಿವೃತ್ತಿಯನ್ನು ಹೊಂದಿದ್ದು. ಇವರಿಗೆ ಪ್ರಸ್ತುತ ಕರ್ನಾಟಕ ಸಾಹಿತ್ಯ ಅಕಾಡೆಮಿ, ತುಳು ಸಾಹಿತ್ಯ ಅಕಾಡೆಮಿ ಹೀಗೆ ಹಲವಾರು ಪ್ರಶಸ್ತಿಗಳು ಬಂದವ. ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಬಂದತಿ. ಪ್ರಸ್ತುತ ಇವರ ಹೃದಯ ವಚನ ಅನ್ನುವಂತಹ ಒಂದು ಸಂಕಲನದಿಂದ ಏನ್ ಮಾಡಿದಾರ, ಈ ಪದ್ಯ ಭಾಗದ ಒಂದು ವಚನವನ್ನ ಆಯ್ಕೆಯನ್ನ ಮಾಡ್ಕೊಂಡಾರ.
ಪದಗಳ ಅರ್ಥವನ್ನ ನೋಡೋಣ ಬನ್ನಿ. ತಡವೆ ಬಾರಿ, ಸಲ ಅಂತೆ. ಉಪಕರಿಸು ಅಂದ್ರೆ ಉಪಕಾರ ಮಾಡುವುದು, ನೆರವನ್ನ ನೀಡುವುದು, ಸಹಾಯ ಮಾಡುವುದು ಅಂತ ಕರಿತೇವೆ. ಜರೆ ಅಂದ್ರೆ ನಿಂದಿಸುವುದು, ಬೈಯುವುದು. ಸ್ತುತಿ ಅಂದ್ರೆ ಹೊಗಳಿಕೆ, ಓಲೈಸು, ಮೆಚ್ಚಿಸುವುದು, ಅವರ ಮೆಚ್ಚುಗೆಯನ್ನ ವ್ಯಕ್ತಪಡಿಸುವುದು. ಚಾಳಿ ಅಂದ್ರೆ ನಡವಳಿಕೆ, ಅವರ ವರ್ತನೆ, ಚಾಡಿ ಹೇಳತ್ತಾರಂತಾರಲ್ಲ ಅದು. ಹುಲ್ಲೆ ಅಂದ್ರೆ ಜಿಂಕೆ, ಚಿಗರೆ. ಮೊರೆವ ಅಂದ್ರೆ ಗರ್ಜಿಸುವ, ಕುಪ್ಪಳಿಸುವ ಅಂದ್ರ ಹಾರುವುದು, ಜಿಗಿಯುವುದು. ಗಜ ಅಂದ್ರ ಆನೆ. ಗುಟುರು ಅಂದ್ರ ಹುಂಕರಿಸುವಂತೆ, ಜೋರಾಗಿ ಧ್ವನಿಯನ್ನ ಮಾಡುವುದು. ನಂಜು ಅಂದ್ರ ವಿಷ. ನಿರಾಳ ಅಂದ್ರ ಶಾಂತಿ, ನೆಮ್ಮದಿ. ಹದನ ಅಂದ್ರ ರೀತಿ, ಎನಿತು ಎಷ್ಟು ಅಂತೆ. ಮಿಡಿತ ಬಡಿತ, ಸ್ಪಂದನ ಅಂತ, ಬೆಸುಗೆ ಹೊಂದಿಕೆಯಂಥದ್ದು, ಜೋಡಣೆ ಮಾಡುವಂಥದ್ದು. ಸಾಧಿತ ಅಂದ್ರ ಸಾಧಿಸಿದ, ಸಿದ್ಧಿಯನ್ನು ಪಡೆದ. ದಾತ ಅಂದ್ರ ಒಡೆಯ ಅಥವಾ ಸ್ವಾಮಿ ಎಂದರ್ಥ. ಸ್ತೋತ್ರಾತೀತ ಅಂದ್ರ ಹೊಗಳಿಕೆ ನಿಲುಕದ ಇಂದ್ರಿಯಗಳ ಹಿಡಿತಕ್ಕೆ ಸಿಗದಂಥದ್ದಕ್ಕೆ ನಾವೇನಂತೀವಿ? ಸ್ತೋತ್ರಾತೀತ ಅಂತ ಕರಿತೀವಿ. ಬಹುರೂಪಿ ಅಂದ್ರೆ ಹಲವು ರೂಪಗಳಿಂದ ಕೂಡಿರುವಂತಹ, ಕೂಡಿ ಕಾಣಿಸಿಕೊಳ್ಳುವಂಥವನ್ನ ಬಹುರೂಪಿ ಅಂತ ಕರಿತೀವಿ. ವಚನ ಅಂದ್ರ ಹನ್ನೆರಡನೇ ಶತಮಾನದ ಶಿವಶರಣರು ರಚಿಸಿರುವಂತಹ ಒಂದು ಸಾಹಿತ್ಯ ಪ್ರಕಾರಕ್ಕೆ ನಾವೇನ್ ಕರಿತೀವಿ? ವಚನ ಅಂತ ಕರಿತೀವಿ. ಆಧುನಿಕ ಸಂದರ್ಭದಲ್ಲಿ ಅಂತ ವಚನಗಳು ರಚನೆ ಆಗತ್ತಾವ. ಅವಾಗಷ್ಟೇ ಅಲ್ಲೂ ಕೂಡ ಇತ್ತೀಚೆಗೆ ಏನ್ ಮಾಡ್ತಾರೆ, ಹಲವಾರು ಮಹನೀಯರು ಕೆಲವೊಂದು ವಚನಗಳನ್ನ ರಚನೆಯನ್ನ ಮಾಡ್ತಾ ಇದ್ದಾರ. ಪದ್ಯ ಭಾಗ ಏಳು, ಹೃದಯ ವಚನಗಳು, ಅಮೃತ ಸೋಮೇಶ್ವರ. ಪ್ರವೇಶದಾಗ ಏನ್ ಹೇಳ್ತಾರೆ ನೋಡ್ರಿ ಇಲ್ಲಿ ಕವಿಗಳು. ಹೃದಯವನ್ನು ಯಾವ ರೀತಿಯಲ್ಲಿ ತರ್ಕಕ್ಕೆ ಒಡ್ಡಿದರೂ ಪೂರ್ತಿಯಾಗಿ ಅರ್ಥೈಸಿಕೊಳ್ಳುವುದು ಕಷ್ಟ. ಒಬ್ಬೊಬ್ಬರು ಒಂದೊಂದು ಬಗೆಯಾಗಿ ಅದನ್ನು ಅರ್ಥೈಸಿಕೊಳ್ಳಲು ಪ್ರಯತ್ನ ಪಟ್ಟಿದ್ದಾರೆ. ಹೃದಯವಂತಿಕೆ ಕೇವಲ ಮಾನವರಲ್ಲಿಯೇ ಅಲ್ಲ, ಪ್ರಾಣಿಗಳಲ್ಲಿಯೂ ಕೂಡ ಇರುತ್ತವೆ. ಹೃದಯವನ್ನು ಅರ್ಥೈಸಿಕೊಳ್ಳುವ ಪುಟ್ಟ ಪ್ರಯತ್ನವೊಂದು ಈ ಆಧುನಿಕ ವಚನಗಳಲ್ಲಿವೆ. ನೋಡಿ, ಇಲ್ಲೇನ್ ಹೇಳ್ತಾರಪ್ಪ ಅಂದ್ರ ಕವಿ, ಹೃದಯ ಯಾವ ರೀತಿ ಯಾರ ತರ್ಕಕ್ಕೆ ಅನ್ನೋದು ಸಿಗಾಕ ಸಾಧ್ಯ ಇಲ್ಲ. ಅದನ್ನ ನಾವು ಪೂರ್ತಿಯಾಗಿ ಒಬ್ಬ ಹೃದಯನ ಇನ್ನೊಬ್ರು ಅರ್ಥ ಮಾಡಿಕೊಳ್ಳುವುದು ಬಹಳ ಕಷ್ಟಕರವಾದಂತ ಸಂಗತಿಯೇ. ಹೀಗಾಗಿ ಒಬ್ಬೊಬ್ಬರು ಒಂದೊಂದು ಬಗೆಯ ಹೃದಯವನ್ನ ಹೊಂದಿರ್ತಾವ, ಒಬ್ಬೊಬ್ಬರು ಒಂದೊಂದು ರೀತಿಯ ಮನಸ್ಸನ್ನ ಹೊಂದಿರುವಂತ, ಮನೋಧೈರ್ಯವನ್ನು ಹೊಂದಿರುವಂತ ವ್ಯಕ್ತಿಗಳಾಗಿರ್ತಾರ. ಹೃದಯವಂತಿಕೆ ಅನ್ನೋದು ಕೇವಲ ಮಾನವರಲ್ಲಿ, ಮನುಷ್ಯರಲ್ಲಿ ಮಾತ್ರ ಇರುವುದಿಲ್ಲ, ಅದು ಪ್ರಾಣಿಗಳಲ್ಲೂ ಕೂಡ ಕಂಡು ಬರ್ತೈತಿ. ಹೀಗಾಗಿ ಹೃದಯವನ್ನ ಅರ್ಥೈಸ್ಕೊಳ್ಳೋ ಸಣ್ಣ ಪ್ರಯತ್ನವನ್ನ ಈ ಆಧುನಿಕ ವಚನಗಳಲ್ಲಿ ಮಾಡಿದಾರಂತೆ ಹೇಳ್ತಾರ. ಅಂದ್ರೆ ಒಟ್ಟಾರೆಯಾಗಿ ಅಂದ್ರೆ ಸಕಲ ಜೀವಿಗಳು ಅಂದ್ರೆ ಪ್ರಾಣಿ, ಪಕ್ಷಿ, ಮಾನವರಲ್ಲಿರ್ತಕ್ಕಂತಹ ಹೃದಯವನ್ನು ಅರ್ಥೈಸಿಕೊಳ್ಳುವ ಒಂದು ಸಣ್ಣ ಪ್ರಯತ್ನವನ್ನ ಈ ಪ್ರಸ್ತುತ ಪದ್ಯದಲ್ಲಿ ಮಾಡಿದಾರಂತೆ ಹೇಳ್ಬೋದು. ಒಂಬತ್ತು ತಡವೆ ಉಪಕರಿಸಿ ಒಮ್ಮೆ ತಪ್ಪಲು ಮೊದಲಿನೆಲ್ಲವ ಮರೆಯುವರಯ್ಯ. ಹತ್ತು ಬಾರಿ ಮೆಚ್ಚಿ ಮತ್ತೊಂದು ಬಾರಿ ಟೀಕಿಸಲು ಕೆರಳಿ ಜರೆಯುವರಯ್ಯ. ಸ್ತುತಿಗೆ ತಲೆ ಯೊಲೈಸಿ ನಲಿಯುವುದಯ್ಯ ಲೋಕ, ಓಲೈಕೆಯ ಚಾಳಿಯ ದೂರೀಕರಿಸಯ್ಯ ಸ್ತೋತ್ರಾತೀತ ಹೃದಯೇಶ ಸೋಮೇಶ.
ನೆಗೆವ ಹುಲ್ಲೆಯಾಗುವುದೊಮ್ಮೆ, ಮೊರೆಯ ಹುಲಿಯಾಗುವುದೊಮ್ಮೆ, ಕೆನೆದು ಕುಪ್ಪಳಿಸುವ ಕುದುರೆಯಾಗುವುದೊಮ್ಮೆ, ಗಂಭೀರಗತಿಯ ಗಜವಾಗುವುದೊಮ್ಮೆ, ಗುಟುರುವ ಗೂಳಿಯಾಗುವುದೊಮ್ಮೆ, ಚಪಲತೆಯ ಕೋತಿಯಾಗುವುದೊಮ್ಮೆ, ನಂಜಿನ ನಾಗವಾಗುವುದೊಮ್ಮೆ, ನೀರೊಳಗೆ ನೀರಾಳವಿಹ ಮೀನಾಗುವುದೊಮ್ಮೆ, ಹೃದಯಕ್ಕೆನಿತು ರೂಪಗಳು ಈ ಹದನವ ನೀನೇ ಬಲ್ಲೆ ಬಹುರೂಪಿ ಹೃದಯೇಶ ಸೋಮೇಶ. ಎನಿತು ಭಾಷೆಗಳ ಕಲಿತಡೇನು ಹೃದಯದ ಭಾಷೆ ಕಲಿಯದನ್ನಕ, ಎನಿತು ನುಡಿ ಸಡಗರ ತೋರ್ದಡೇನು ಎದೆಯ ಮಿಡಿತವ ಅರಿಯದನ್ನಕ, ಎನಿತು ಶೋಧನೆಗೈದಡೇನು ಹೃದಯ ಶೋಧನೆಗೈಯದನ್ನಕ, ಎನಿತು ಸಾಧನೆಗೈದಡೇನು ಹೃದಯದ ಬೆಸುಗೆ ಸಾಧಿತವಾಗದನ್ನಕ. ಇವೆಲ್ಲಕ್ಕೂ ಜೀವ ಭಾವದಾತ ನೀನೇ ಕಾಣೆ ಹೃದಯೇಶ ಸೋಮೇಶ. ನೋಡಿ ಇಲ್ಲಿ ವಿದ್ಯಾರ್ಥಿಗಳು ಏನ್ ಹೇಳ್ತಾರ, ಒಂಬತ್ತು ತಡವೆ ಉಪಕರಿಸಿ ಒಮ್ಮೆ ತಪ್ಪಲು ಮೊದಲಿನೆಲ್ಲವ ಮರೆಯವರಯ್ಯ. ನೋಡಿ, ಒಂಬತ್ತು ಸಲ ನಾವು ಅವ್ರಿಗೆ ಉಪಕಾರವನ್ನ ಮಾಡಿರ್ತೀವಿ. ಯಾವುದೇ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಗೆ ಉಪಕಾರ ಅಥವಾ ಸಹಾಯವನ್ನ ಮಾಡಿದ ಎಷ್ಟು ಸಲ, ಒಂಬತ್ತು ಸಲ ಮಾಡಿರ್ತಾರ. ಆದ್ರೆ ಒಂದೇ ಒಂದು ಬಾರಿ ಅವ ಉಪಕಾರ ಮಾಡಲು ಏನೋ ಸಾಧ್ಯವಾಗುವುದಿಲ್ಲ. ಅವ ಏನೋ ನಾನಾ ಕಾರಣಗಳಿಂದ ಆತ ಉಪಕಾರ ಮಾಡಲು ಅಥವಾ ಸಹಾಯ ಮಾಡಲು ಸಾಧ್ಯವಾಗದೇ ಇದ್ದಾಗ ಈ ಲೋಕ ಏನ್ ಮಾಡ್ತತಿ, ಈ ಜನ ಎಲ್ಲ ಮೊದಲಿನಿಂದ ಎಲ್ಲವನ್ನ ಮರೆತು ಬಿಡ್ತಾರ. ಒಂಬತ್ತು ಸಲ ಉಪಕಾರವನ್ನ ಮಾಡಿ ಒಂದೇ ಒಂದ್ ಸಲ ಉಪಕಾರ ಮಾಡಲು ಸಾಧ್ಯವಾಗದೇ ಇದ್ದಾಗ ಅವ ಈ ಸ ಈ ಜಗತ್ತು, ಈ ಸಮಾಜ ಏನಕ್ಕೇತಿ ಅಥವಾ ಉಪಕಾರ ಮಾಡಿಸ್ಕೊಂಡ ವ್ಯಕ್ತಿ ಅವ ಒಂದ್ಸಲ ಏನಾದ್ರು ಮಾಡ್ಲಿಲ್ಲ ಅಂತಂದ್ರ ಓ ಮೊದ್ಲಿನ ಒಂಬತ್ ಸಲ ಮಾಡಿದ್ದೆಲ್ಲ ಮರ್ತ್ ಬಿಡ್ತಾರ. ಹತ್ತು ಬಾರಿ ಮೆಚ್ಚಿ ಮತ್ತೊಂದು ಬಾರಿ ಟೀಕಿಸಲು ಕೆರಳಿ ಜರೆಯವರಯ್ಯ. ಅಂದ್ರ ಹತ್ತು ಬಾರಿ ಕೆರಳಿ ಅಂದ್ರೆ ಇಲ್ಲೇನ ಸಿಟ್ಟಿನಿಂದ, ಹತ್ತು ಬಾರಿ ಅಂದ್ರ ಹತ್ತು ಸಲ ಅವ ಮೆಚ್ಚಿರ್ತಾನ. ಆದ್ರ ಒಂದೇ ಒಂದ್ಸಲ ಅವ್ರನ್ನ ನಾವೇನಾದ್ರು ಟೀಕೆಗೆ ಒಳಪಡಿಸಿದರೆ ಅಥವಾ ಟೀಕೆಯನ್ನ ಅವ ಟೀಕಿಸಿದ್ರ ಅವ್ರ ಏನ್ ಮಾಡ್ತಾರ, ಕೋಪಗೊಂಡು ನಿಂದಿಸ್ತಾರ, ಕೆರಳಿ ಅವ್ರ ಮ್ಯಾಗ ಸಿಟ್ಟಾಗ್ತಾರ, ಸಿಕ್ಕಾಪಟ್ಟೆ ಸಿಟ್ಟು ಉಂಟು ಮಾಡ್ತಾರ. ಸ್ತುತಿಗೆ ತಲೆಯೊಲೈಸಿ ನಲಿಯುವುದಯ್ಯ ಲೋಕ. ನೋಡಿ ಹೆಂಗ ಅಂತಂದ್ರ ಹೊಗಳಿಕೆಗೆ ಏನ್ ಮಾಡ್ತಾರ, ಸ್ತುತಿಗೆ ತಲೆಯೊಲೈಸಿ ಅಂದ್ರ ಹೊಗಳಿಕೆಗೆ ಅವ್ರ ಏನ್ ಮಾಡ್ತಾರ, ನಲಿದಾಡ್ತಾರ. ಇಂತಹ ಲೋಕದ ಮೆಚ್ಚಿಸುವಂತಹ ಚಾಳಿಯನ್ನ ಏನ್ ಮಾಡ್ತಾರಪ್ಪ ಅಂದ್ರ ಅವರು ಹೊಂದಿರ್ತಾರ. ಸ್ತುತಿಗೆ ತಲೆಯೊಲಿಸಿ ನಲಿಯುವುದಯ್ಯ ಲೋಕ, ಹೊಗಳಿಕೆಗೆ ಮೆಚ್ತಾರ. ನಾವು ಇನ್ನೊಬ್ಬರನ್ನ ಹೊಗಳಬೇಕ, ಅವ್ರನ್ನ ನಾವು ತೆಗಳಿದ್ರ ಅವ್ರು ನಮ್ಮನ್ನ ಮೆಚ್ಚುವುದಿಲ್ಲ. ನಾವು ಕೇವಲ ಅವ್ರನ್ನ ಹೊಗಳಿದ್ರೆ ಏನ್ ಮಾಡ್ತಾರ, ಸಂತೋಷದಿಂದ ನಲ್ದಾಡ್ತಾರ, ಕುಣದಾಡ್ತಾರ ಅಂತ ಹೇಳ್ತಾರ. ಓಲೈಕೆ ಚಾಳಿಯ ದೂರೀಕರಿಸಯ್ಯ ಸ್ತೋತ್ರಾತೀತ ಹೃದಯೇಶ ಸೋಮೇಶ.
ಅಂದ್ರೆ ಓಲೈಕೆ ಅಂದ್ರೆ ಮೆಚ್ಚಿಸುವಂತ, ಚಾಳಿ ಅಂತಂದ್ರೆ ಚಾಡಿ ಹೇಳುದಂತಾರಲ್ಲ, ಹಳ್ಳಿ ಕಾಮನ್ ಆಗಿ ಸಾಮಾನ್ಯವಾಗಿ ಮಾತಾಡ್ಬೇಕಾದ್ರೆ ಚಾಡಿ ಹೇಳಕತ್ತಾರ ಚಾಡಿ ಹೇಳಕತ್ತಾರ ಅಂತಾರಲ್ಲ ಅಂಥದ್ದು. ಅಂತಂದ್ರ ಇಂಥ ಲೋಕವನ್ನ ಮೆಚ್ಚಿಸುವಂತಹ ಚಾಳಿಯನ್ನ ಹೊಂದಿರುವಂತಹ ಗುಣವನ್ನ ಯಾವ ವ್ಯಕ್ತಿ ಹೊಂದಿದಲ್ಲ ಅಂಥವನನ್ನ ದೂರ ಮಾಡು. ಹೊಗಳಿಕೆಗೆ ನಿಲ್ಕದಂತಹ ಒಂದು ಇಂದ್ರಿಯಗಳ ಹಿಡಿತಕ್ಕೆ ಸಿಗದಂತಹ ಅಂದ್ರೆ ಸ್ತೋತ್ರಾತೀತ ಅಂತ ಹೇಳಿ ಕರಿತೀವಿ. ಆ ಪದದ ಅರ್ಥ ಏನ? ಹೊಗಳಿಕೆಗೆ ಅಂದ್ರೆ ಅವ ಏನ್ ನಿಲ್ಕದಂತಹ ಇಂದ್ರಿಯ ಹಿಡಿತಕ್ಕೆ ಸಿಗದಂತಹ ವ್ಯಕ್ತಿ ಅವ. ಅಂತಹ ಹೃದಯದ ಈಶನೇ ಸೋಮೇಶ ಸೋಮೇಶನೇ ಅಂತೇಳಿ ಕವಿ ಏನ್ ಮಾಡ್ತಾರ, ದೇವರಲ್ಲಿ ಭಿನ್ನವಿಸಿಕೊಳ್ತಾ ಇದಾರ. ಅಂತಂದ್ರ ದೇವರಲ್ಲಿ ಅವರು ಪ್ರಾರ್ಥನೆಯನ್ನ ಮಾಡಿಕೊಳ್ತಾ ಇದಾರ. ನೋಡಿ, ಒಂದ್ಸಲ ಎಲ್ಲ ಹೇಳ್ತೀನಿ. ಒಂಬತ್ತು ಬಾರಿ ಒಂದು ಉಪಕಾರವನ್ನ ಮಾಡಿ ಒಮ್ಮೆ ವ್ಯಕ್ತಿ ಅಥವಾ ಒಂದೇ ಒಂದ್ಸಲ ಮಾಡಕ್ ಸಾಧ್ಯವಾಗದೇ ಇದ್ದಂತಹ ಸಂದರ್ಭದಲ್ಲಿ ಏನ್ ಮಾಡ್ತಾರ, ಈ ಅವನ ಅವು ಮೊದ್ಲಿಂದ ಮಾಡಿದ್ದೆಲ್ಲವನ್ನು ಮರೆತು ಬಿಡ್ತಾರ. ಈ ಲೋಕದಲ್ಲಿರ್ತಕ್ಕಂತಹ ಜನ ಮೊದಲಿಂದೆಲ್ಲವನ್ನ ಮರ್ತು ಬಿಡ್ತಾರ. ಹತ್ತು ಸಲ ಮೆಚ್ಚಿ ಕೇವಲ ಒಂದೇ ಒಂದು ಸಾರಿ ಅವನ ಟೀಕೆಗೆ ಒಳಪಡಿಸಿದರ ಅವ್ರ ಮ್ಯಾಗ ಕೋಪಗೊಂಡು ಅವರನ್ನ ಏನ್ ಮಾಡ್ತಾರ, ಸಿಟ್ಟಿಗೇರ್ತಾರ, ನಿಂದನೆಯನ್ನ ಆ ವ್ಯಕ್ತಿಯನ್ನ ಮಾಡ್ತಾರ. ಹೊಗಳಿಕೆಗೆ ಮೆಚ್ತಾರ, ಸಂತೋಷದಿಂದ ಕುಣಿದಾಡ್ತಾರ. ನಾವು ಕೇವಲ ಹೊಗಳಿಕೆಯನ್ನ ಮಾತ್ರ ಮಾಡಬೇಕು, ತೆಗಳಿದ್ರ ಅವ್ರು ನಮ್ಮನ್ನ ಮೆಚ್ಚಂಗಿಲ್ಲ. ನಾವು ಕೇವಲ ಹೊಗಳಿಕೆಯನ್ನ ಮಾಡಿದ್ರ ಮಾತ್ರ ಅವ್ರು ನಮ್ಮನ್ನ ಮೆಚ್ತಾರ, ಕೊಂಡಾಡ್ತಾರ, ನಲಿದಾಡ್ತಾರ. ಆದ್ರ ಅಂತಹ ಏನು ಲೋಕ ಮೆಚ್ಚಿಸುವಂತಹ ಚಾಳಿ ಏನೈತಲ್ಲ, ಚಾಡ ಹೇಳುವಂತಹ ಗುಣವುಳ್ಳುವಂತಹ ವ್ಯಕ್ತಿಯನ್ನ ದೂರ ಮಾಡು ಸೋಮೇಶ. ಇಂದ್ರಿಯಗಳ ಹಿಡಿತಕ್ಕೆ ಸಿಗದಂತಹ ವ್ಯಕ್ತಿ, ಏನು ಹೊಗಳಿಕೆ ನಿಲ್ಕದಂತಹ ಏನು ವ್ಯಕ್ತಿ ಅದಲ್ಲ, ಅಂತಹ ಹೃದಯದ ಈಶನೇ ಸೋಮೇಶ ಅಂತ ಕವಿ ಇಲ್ಲಿ ಏನ್ ಮಾಡ್ತಾರ, ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡಿಕೊಳ್ಳಾಕತ್ತಾರ. ಮುಂದೆ ನೋಡಿ, ನೆಗೆವ ಹುಲ್ಲೆಯಾಗುವುದೊಮ್ಮೆ, ಮೊರೆವ ಹುಲಿಯಾಗುವುದೊಮ್ಮೆ. ನೆಗೆವ ಹುಲ್ಲೆ, ಹುಲ್ಲೆ ಅಂತಂದ್ರ ಜಿಂಕೆ ಅಥವಾ ಚಿ ಚಿಗರಿ ಅಂತ ಹೇಳಿ ಕರಿತೀವಿ. ಅಂದ್ರ ನೆಗೆವ ಹುಲ್ಲೆಯಾಗುವುದೊಮ್ಮೆ, ಚಿಗುರು ಅಥವಾ ಜಿಂಕೆ ಅದ ನೆಗೆಯುವಂತಹ ಒಂದೊಂದ್ಸಲ ಮನುಷ್ಯನ ಹೃದಯ ಹೆಂಗ್ ಆಕೇತಿ ಅಂತಂದ್ರ ಕೆಲವೊಂದ್ಸಲ ಒಮ್ಮೆ ಜಿಗಿಯುವಂತಹ ಜಿಂಕೆ ಆಕತಿ. ಮೊರೆವ ಹುಲಿಯಾಗುವುದೊಮ್ಮೆ, ಮೊರೆವ ಅಂತಂದ್ರೆ ಗರ್ಜಿಸುವ, ಅಂದ್ರ ಒಮ್ಮೆ ಗರ್ಜಿಸುವಂತಹ ಹುಲಿ ಒಮ್ಮೆ ಆಕೇತಿ, ಒಮ್ಮೆ ನೆಗೆಯುವಂತಹ, ಒಮ್ಮೆ ಜಿಗಿಯುವಂತಹ ಜಿಂಕೆ ಆಕತಿ, ಮತ್ತೊಮ್ಮೆ ಗರ್ಜಿಸುವಂತಹ ಹುಲಿ ಆಕತಿ. ಕೆನೆದು ಕುಪ್ಪಳಿಸುವ ಕುದುರೆಯಾಗುವುದೊಮ್ಮೆ, ಅಂದ್ರ ಕುಣಿದು ಕುಪ್ಪಳಿಸತಕ್ಕಂತಹ ಕುದುರೆ ಒಮ್ಮೆ ಆಕತಿ, ಮತ್ತೊಮ್ಮೆ ಮಗದೊಮ್ಮೆ ಅಂತ ಹೇಳಿ ಹೇಳ್ತಾರ. ಗಂಭೀರಗತೆಯ ಗಜವಾಗುವುದೊಮ್ಮೆ, ಗಜ ಅಂದ್ರೆ ಇಲ್ಲೇ ಆನೆ ಅಂತ ಹೇಳಿ, ಗಂಭೀರ ಅಂದ್ರೆ ಗಂಭೀರತನವನ್ನ ಹೊಂದಿರುವಂತಹ ಗಂಭೀರಗತಿಯಾಗಿರುವಂತಹ ಆನೆ ಆಕೇತಿ. ಗುಟುರುವ ಗೂಳಿಯಾಗುವುದೊಮ್ಮೆ, ಅಂದ್ರ ಗುಟುರು ಅಂದ್ರೆ ಹುಂಕರಿಸುವುದು ಅಂತ ಹೇಳಿ ಕರಿತೇವೆ. ಒಮ್ಮೆ ಹುಂಕರಿಸುವಂತಹ ಗೂಳಿ ಆಗುವುದೊಮ್ಮೆ. ಚಪಲತೆಯ ಕೋತಿ ಆಗುವುದೊಮ್ಮೆ, ಅಂದ್ರ ಚಪಲತೆಯನ್ನ ಮೈಯಾಗಿರಿಸುವಂತಹ ಒಂದು ಕೋತಿ, ಕೋತಿ ಚೇಷ್ಟೆ ಅಂತ ಕೋತಿ ಚೇಷ್ಟೆ ಅಂತ ಕರಿತೇವಲ್ಲ, ಹಂಗ ಚಪಲತೆಯನ್ನ ಒಳಗೊಂಡಿರುವಂತಹ ಕೋತಿ ಒಮ್ಮೆ ಆಕೇತಿ. ನಂಜಿನ ನಾಗವಾಗುವುದೊಮ್ಮೆ, ನಾಗ ಅಂದ್ರ ಇಲ್ಲಿ ಹಾವು, ನಂಜು ಅಂದ್ರ ವಿಷ ಅಂತ, ಅಂದ್ರ ಸಂಪೂರ್ಣ ವಿಷ ಭೂ ಪೂರಿತವಾಗಿರುವಂತಹ ಹಾವಾಗುವುದೊಮ್ಮೆ, ನಾಗವಾಗುವುದೊಮ್ಮೆ. ನೀರೊಳಗೆ ನಿರಾಳ ವಿಹ ಮೀನಾಗುವುದೊಮ್ಮೆ, ಅಂದ್ರ ನೀರೊಳಗೆ ನಿರಾಳ ವಿಹ ಮೀನಾಗುವುದೊಮ್ಮೆ ಅಂತಂದ್ರ ನೀರಿನಲ್ಲಿರ್ತಕ್ಕಂತಹ ನಿರಾಳವಾಗಿರುವಂತಹ ಮೀನಿನಂತೆ ಆಗುವುದು ಆಗ್ತೈತಿ.
ಹೃದಯಕ್ಕೆನಿತೋ ರೂಪಗಳು ಈ ಹದನವ ನೀನೇ ಬಲ್ಲೆ ಬಹುರೂಪಿ ಹೃದಯೇಶ ಸೋಮೇಶ ಅಂತಂದ್ರ ಹೃದಯದ ಅನೇಕ ರೂಪಗಳನ್ನ ಮತ್ತು ಅದರ ರೀತಿಗಳನ್ನ ನೀನ್ ಚೆನ್ನಾಗಿ ಅರ್ತಿ ಅರ್ತಿಪ ಅರಿತಿರುವ ಬಹುರೂಪಿಯಾಗಿರುವಂತಹ ಹೃದಯೇಶ ಸೋಮೇಶನಿಗೆ ಕವಿ ಏನ್ ಮಾಡ್ತಾರ, ಇಲ್ಲ ಅಮೃತ ಸೋಮೇಶ್ವರ ಸೋಮೇಶ್ವರರು ಸ್ಪಷ್ಟವನ್ನ ಪಡಿಸ್ತಾರ. ಅಂತಂದ್ರೆ ಏನ್ ಹೇಳ್ತಾರಪ್ಪ ಅಂದ್ರೆ ಬಹುರೂಪಿ ಹೃದಯವನ್ನು ಒಳಗೊಂಡಿರುವಂತಹ ಸೋಮೇಶ ಹೃದಯೇಶ ಸೋಮೇಶ ನೀನು ಅಂತೇಳಿ ಕವಿ ಇಲ್ಲಿ ಆತನ ಮುಖಾಂತರ ಇಲ್ಲಿ ದೇವರಿಗೆ ಭಿನ್ನಯಿಸಿಕೊಳ್ತಾರ. ಹೆಂಗ್ ಹೇಳ್ತಾರ ನೋಡ್ರಿ, ಇನ್ನೊಂದ್ಸಲ ಹೇಳ್ತೀನಿ. ಒಮ್ಮೆ ಜಿ ಜಿಗಿಯುವ ಜಿಂಕೆ ಆಕೇತಿ, ಮತ್ತೊಂದ್ಸಲ ಗರ್ಜಿಸುವ ಹುಲಿ ಆಕೇತಿ, ಆದ್ರ ಮತ್ತೊಂದ್ಸಲ ಹಾರುವಂತಹ ಜಿಗಿಯುವಂತಹ ಕುದುರೆ ಆಗ್ತತಿ, ಆದ್ರೆ ಇನ್ನೊಮ್ಮೆ ಗಂಭೀರ ಅತಿ ಗಂಭೀರ ಗಾಂಭೀರ್ಯದಿಂದ ಇರುವಂತಹ ಆನೆ ಆಕೇತಿ, ಮತ್ತೊಂದ್ಸಲ ಹುಂಕರಿಸುವ ಗೂಳಿಯಂತೆ, ಅದೇ ಕೋತಿ ಚೇಷ್ಟೆ ಅಂತ ಕರಿತೇವಲ್ಲ ನಾವು, ಕೋತಿ ಚೇಷ್ಟೆ ಚಪಲತೆಯನ್ನು ಒಳಗೊಂಡಿರುವಂತಹ ಚಪಲತೆಯ ಮೈಯಾಗಿರುವಂತಹ ಕೋತಿ ಹಂಗಂತಾಕತಿ. ನಂಜಿನ ಹಾವಿನಂತಾಗುವ, ನಂಜು ಅಂದ್ರ ವಿಷ, ನಾಗ ಅಂದ್ರ ಹಾವು, ಇಲ್ಲಿ ಕೆಲವೊಂದ್ಸಲ ವಿಷವನ್ನು ಒಳಗೊಂಡಿರುವಂತಹ ಹಾವಿನಂತ ಆಕತಿ. ಆದ್ರ ನೀರಿನಲ್ಲಿರುವ ನಿರಾಳವಾಗಿರುವ ಮೀನಿನಂತೆ ಆಗುವುದಂತೆ ಇಲ್ಲಿ ಹೇಳ್ತಾರ. ಅಂದ್ರ ಇಷ್ಟೆಲ್ಲಾ ಹೇಳಿದವರು ಮತ್ತೇನ್ ಹೇಳ್ತಾರ, ಹೃದಯೇಶ ಸೋಮೇಶನ ಕವಿ ಏನ್ ಹೇಳ್ತಾರ ನೋಡ್ರಿ, ಹೃದಯದ ಅನೇಕ ರೂಪಗಳನ್ನ ಒಳಗೊಂಡಿರುವ ನೀನು ಹೃದಯದ ಪ್ರತಿಯೊಂದು ರೂಪವನ್ನು ನೀ ಚೆನ್ನಾಗಿ ಅರಿತುಕೊಂಡಿದಿ. ಹಾಗಾಗಿ ಬಹುರೂಪಿಯಾಗಿರುವ ಹೃದಯೇಶನಾದ ಸೋಮೇಶನಿಗೆ ಏನ್ ಮಾಡ್ತಾರ ಕವಿ ಇಲ್ಲಿ ಸ್ಪಷ್ಟವನ್ನ ಸ್ಪಷ್ಟಪಡಿಸ್ತಾರ. ಮನುಷ್ಯ ಕೇವಲ ಒಂದೇ ರೀತಿಯಾದಂತಹ ಹೃದಯಗಳನ್ನ ಆತ ಒಳಗೊಂಡಿರುವುದಿಲ್ಲ. ಕೆಲವೊಂದ್ಸಲ ಜಿಂಕೆ ಆಕತಿ, ಕೆಲವೊಂದ್ಸಲ ಹುಲಿ ಆಕೇತಿ, ಇನ್ ಕೆಲವೊಂದ್ಸಲ ಕುದುರೆ ಆಕೇತಿ, ಒಮ್ಮೆ ಗಂಭೀರ ಒಳಗೊಂಡಿರುವ ಆನೆ ಆಕೇತಿ, ಗುಟ್ರುವ ಗೂಳಿ ಆಕೇತಿ, ಚಪಲತೆ ಅಂದ್ರೆ ಕುಂ ಕೋತಿ ಚೇಷ್ಟೆ ಮಾಡುವಂತಹ ಕೋತಿ ಆಕೇತಿ, ನಂಜನ್ನು ಒಳಗೊಂಡಿರುವ ನಾಗ ಆಕೇತಿ. ಇದೆಲ್ಲಕ್ಕಿಂತ ಹೆಚ್ಚಾಗಿ ನೀರೊಳಗಿರ್ತಕ್ಕಂತಹ ಮೀನಾಗುವ ಮೀನು ಕೂಡ ಆಗ್ತೈತಿ. ಆದ್ರೆ ಹಲವಾರು ಬಹುರೂಪಿ ಹೃದಯಗಳನ್ನ ಒಳಗೊಂಡಿರುವ ಹೃದಯೇಶ ಸೋಮೇಶ ನೀನು ಅಂತೇಳಿ ಕವಿ ಆತನಿಗೆ ಹೇಳ್ತಾರ. ನೀನೇ ಬಲ್ಲೆ, ಪ್ರತಿಯೊಂದು ಹೃದಯವನ್ನ ನೀನು ಮಾತ್ರ ಬಲ್ಲೆ, ನಿನ್ನಿಂದ ಮಾತ್ರ ಸಾಧ್ಯ ಅಂತ ಹೇಳ್ತಾರ. ನೋಡಿ ಇಲ್ಲಿ ಮೂರನೇ ಪದ್ಯದ ಭಾಗದಲ್ಲಿ ಏನ್ ಹೇಳಿದಾರ, ಎನಿತು ಭಾಷೆಗಳ ಕಲಿತಡೇನು ಹೃದಯದ ಭಾಷೆ ಕಲಿಯದನ್ನಕ. ನೀ ಹಲವಾರು ಭಾಷೆ ಕಲಿತರ ಏನ, ನಿಂಗ್ ಹೃದಯದ ಭಾಷೆನ ಗೊತ್ತಿಲ್ಲ ಅಂದ್ರ, ನನ್ಗ ಆ ಭಾಷೆ ಗೊತ್ತು, ಈ ಭಾಷೆ ಗೊತ್ತು, ನಾನು ಎಲ್ಲಾ ಭಾಷೆಗಳನ್ನ ಮಾತಾಡ್ತೀನಿ ಅಂತ ಹೇಳ್ತಾನಲ್ಲ ವ್ಯಕ್ತಿ, ಅಹಂಕಾರದಿಂದ ಏನ್ ಹೇಳ್ತಾನಲ್ಲ ಆತನಿಗೆ ಹೃದಯದ ಭಾಷೆ ಗೊತ್ತಿಲ್ಲದ್ರ ತಗೊಂಡ್ ಏನ್ ಮಾಡೋದು ಆತನನ್ನ. ಅವ ಮನದ ಭಾಷೆಯನ್ನ, ಹೃದಯದ ಭಾಷೆಯನ್ನ, ಹೃದಯವಂತಿಕೆ ಒಳಗೊಂಡಿರೋ ಭಾಷೆಯನ್ನ ಅವ್ನ್ ಗೊತ್ತಿಲ್ಲ, ಇನ್ನು ಉಳಿದಂತಹ ಭಾಷೆಗಳು ಬಂದ್ರೆ ಏನ್ ಪ್ರಯೋಜನ ಅಂತ ಹೇಳ್ತಾರ. ಎನಿತು ನುಡಿ ಸಡಗರ ತೋರ್ದಡೇನು ಎದೆಯ ಮಿಡಿತವರಿಯದನ್ನಕ. ಅವ ಹಲವಾರು ಸಡಗರಗಳನ್ನ ಮಾಡಿದರೇನು, ಸಂಭ್ರಮಗಳನ್ನ ಮಾಡಿದರೇನು, ಆತ ಎದೆಯದ ಮಿಡಿತವನ್ನ ಅರಿತಾ ಇಲ್ಲ.
ಅವನ ಹೃದಯದ ಬಡಿತವನ್ನ ಆತ ಅರಿತುಕೊಳ್ಳಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ ಅಂದಮೇಲೆ ಇನ್ನು ಉಳಿದಂತಹ ಸಡಗರಗಳನ್ನ ಮಾಡಿದರೆ ಏನು ಪ್ರಯೋಜನ? ಎನಿತು ಶೋಧನೆ ಗೈದಡೇನು ಹೃದಯ ಶೋಧನೆ ಗೈಯದನ್ನಕ. ಶೋಧನೆ ಅಂದ್ರೆ ಆವಿಷ್ಕಾರ ಮಾಡುವುದು, ಹುಡುಕುವುದು ಅಂತೇಳಿ ನಾವು ಕರಿತೀವಿ. ಆ ಹಲವಾರು ಆವಿಷ್ಕಾರಗಳನ್ನ ಕಂಡು ಹಿಡಿದ್ರೆ ಏನ್ ಪ್ರಯೋಜನ? ಮನುಷ್ಯ ಹೃದಯದ ಶೋಧನೆ, ಹೃದಯದ ಆವಿಷ್ಕಾರನ ಮಾಡದೇ ಇದ್ರ ಮಾಡಿದ್ರೆ ಏನ್ ಪ್ರಯೋಜನ? ಎನಿತು ಸಾಧನೆ ಗೈದಡೇನು ಹೃದಯದ ಬೆಸುಗೆ ಸಾಧಿತವಾಗದನ್ನಕ. ಅವ ಎಷ್ಟೇ ಸಾಧನೆ ಮಾಡ್ಲಿ ಆ ಮನುಷ್ಯ, ನನಗೆಲ್ಲ ಗೊತ್ತು, ನಾನು ಏನೇ ಮಾಡ್ತೇನೆ ಅಂತ ಎಷ್ಟೇ ಮುಂದೆ ಹೋದ್ರೂ ಕೂಡ ಆತ ಹೃದಯದ ಬೆಸುಗೆ ಅಂದ್ರೆ ಹೃದಯದಿಂದ ಜೋಡಿಸುವಂತಹ ಒಂದು ಸಾಧನೆಯನ್ನ ಮಾಡದೇ ಇದ್ರೆ ಏನ್ ಪ್ರಯೋಜನ? ಇವೆಲ್ಲಕ್ಕೂ ಜೀವ ಭಾವದಾತ ನೀನೇ ಕಾಣ ಹೃದಯೇಶ ಸೋಮೇಶ. ಇದೆಲ್ಲಕ್ಕೂ ಜೀವನದ ದಾತ ಯಾರು? ನೀನೇ ಸೋಮೇಶ ಅಂತೇಳಿ ಕವಿಗಳು ಇಲ್ಲಿ ಹೇಳ್ತಾರ. ಅಂತಂದ್ರ ಇವ ಹಲವಾರು ಭಾಷೆಗಳನ್ನ ಕಲಿತ್ರೇನ ಹೃದಯದ ಭಾಷೆ ಬರ್ದೇ ಇದ್ರೆ, ಹಲವಾರು ಸಂಭ್ರಮಗಳನ್ನ ನಮ್ಮ ಸಡಗರನ್ನ ಮಾಡಿದ್ರೆ ಏನ್ ಪ್ರಜ ಪ್ರಯೋಜನ? ಎದೆಯ ಬಡಿತವನ್ನ ಅರಿದೇ ಇದ್ರೆ. ನೀವು ಹಲವಾರು ಆವಿಷ್ಕಾರಗಳನ್ನ ಕಂಡು ಹಿಡಿದ್ರೆ ಏನ್ ಪ್ರಯೋಜನ? ಹೃದಯದ ಆವಿಷ್ಕಾರವನ್ನು ಕಂಡು ಹಿಡಿದೇ ಇದ್ರೆ. ಹಲವಾರು ಸಾಧನೆಗಳನ್ನ ಮಾಡಿದ್ರೆ ಏನ್ ಪ್ರಯೋಜನ? ಅವ ಹೃದಯದ ಸಾಧನೆ ಗಳಿಸದೇ ಇದ್ರ. ಇದಕ್ಕೆಲ್ಲಕ್ಕೂ ಜೀವದಾತ ಭಾವದಾತ ಯಾರು? ನೀನೇ ಸೋಮೇಶ ಅಂತೇಳಿ ಕವಿಗಳು ಇಲ್ಲಿ ಹೇಳ್ತಾರ. ಒಟ್ಟಾರೆಯಾಗಿ ಈ ಪದ್ಯದಲ್ಲಿ ಕವಿಗಳು ಏನ್ ಹೇಳಕ್ ಹೊಂಟಾರಪ್ಪ, ಈ ಪದ್ಯ ಮಕ್ಕಳಲ್ಲಿ ಏನ್ ಹೇಳಕ್ ಹೊಂಟಾರಪ್ಪ ಅಂತಂದ್ರ ಉತ್ತಮವಾದಂತ ಸಂಸ್ಕೃತಿಯನ್ನ ಬೆಳೆಸುವುದು, ನೀತಿ ಮತ್ತ ನೈತಿಕ ಮೌಲ್ಯಗಳನ್ನ ಮಕ್ಕಳಲ್ಲಿ ಬೆಳೆಸ್ಬೇಕನ್ನುವಂತಹ ಉದ್ದೇಶದಿಂದ ಏನ್ ಮಾಡ್ತಾರ, ವಚನ ಸಾಹಿತ್ಯವನ್ನ ಈ ಆರನೇ ತರಗತಿ ಪದ್ಯ ಭಾಗದಲ್ಲಿ ಇಟ್ಟಾರ. ನೋಡ್ರಿ ಇಲ್ಲಿ ಎಷ್ಟೊಂದು ಎಲ್ಲ ಎಲ್ಲ ರೀತಿಯ ಮನುಷ್ಯನ ಹೃದಯಕ್ಕೆ ಹೊಂದಾಣಿಕೆ ಆಗುವಂತಹ ಚಿತ್ರಗಳನ್ನ ಎಷ್ಟೊಂದು ಬಿಂಬಿತವಾಗಿ ಕೊಟ್ಟಾರ. ಕೇವಲ ಬಾಯಿ ಮಾತಿನಿಂದ ನಾವು ಹೇಳಕ್ ಆಗುದಿಲ್ಲ, ಹೃದಯದಿಂದ ಬರುವಂತಹ ಪ್ರತಿಯೊಂದು ನುಡಿ ನಡತೆ ಬಹಳ ಮುಖ್ಯ ಅಂತ ಹೇಳಿ ಏನ್ ಮಾಡ್ತಾರ ಇಲ್ಲಿ ಹೇಳಲಿಕ್ಕೆ ಹೊಂಟಾರ. ನೋಡ್ರಿ, ಮನುಷ್ಯ ಅದನ್ನ ಸುತ್ತುಗಡೆ ಜಿಗಿಯುವ ಜಿಂಕೆ ಐತಿ, ಹುಲಿ ಐತಿ, ಕುದುರೆ ಐತಿ, ಆ ಕೋತಿ ಚೇಷ್ಟೆ ಮಾಡುವಂತಹ ಕೋತಿ ಐತಿ, ಮೀನ್ ಐತಿ, ನಾಗ ಐತಿ, ಗೂಳಿ ಐತಿ, ಆನೆ ಐತಿ. ಅಂದ್ರೆ ಪ್ರತಿಯೊಂದು ಮನುಷ್ಯನ ಮನಸ್ಥಿತಿ ಹೆಂಗೈತಿ, ಎಲ್ಲವನ್ನ ಒಳಗೊಂಡಿರುವಂತಹ ಮನಸ್ಥಿತಿಯನ್ನ ಒಳಗೊಂಡಿರುವಂತಹ ಮನುಷ್ಯ ಅದಾನ. ಆ ಹಾಗಾಗಿ ಮನುಷ್ಯನ ಮನುಷ್ಯನಲ್ಲಿ ಅಥವಾ ಮಕ್ಕಳಲ್ಲಿ ನಾವು ಉತ್ತಮವಾದಂತಹ ನೈತಿಕ ಮೌಲ್ಯಗಳನ್ನ ಬೆಳೆಸ್ಬೇಕು, ಉತ್ತಮವಾದಂತಹ ಸಂಸ್ಕೃತಿ ಮೌಲ್ಯವನ್ನ ನಾವು ಮಕ್ಕಳಲ್ಲಿ ನೀಡಬೇಕು ಅನ್ನುವಂತಹ ಕಾರಣದಿಂದ ಈ ಪದ್ಯ ಭಾಗವನ್ನ ಇಟ್ಟಾರ. ಕೇವಲ ಬಾಯಿ ಮಾತಿನಿಂದ ಮಾತ್ರ ಹೇಳಲಿಕ್ಕೆ ಸಾಧ್ಯವಿಲ್ಲ, ಎಲ್ಲವೂ ಹೃದಯದಿಂದ ನುಡಿ ಆಗಿರ್ಬೋದು, ನಡೆ ಆಗಿರ್ಬೋದು, ಪ್ರತಿಯೊಂದು ಹೃದಯವಂತಿಕೆ ಅನ್ನೋದು ಹೃದಯದಿಂದ ಬರಬೇಕು ಅನ್ನುವಂತಹ ಕಾರಣದಿಂದ ಇಲ್ಲಿ ಕವಿಗಳು ಏನ್ ಮಾಡ್ತಾರ, ಪ್ರತಿಯೊಂದು ಮಾನವರಲ್ಲಿ ಹೃದಯವಂತಿಕೆ ಕೇವಲ ಮಾನವರಲ್ಲಿ ಮಾತ್ರವಲ್ಲ ಪ್ರಾಣಿಗಳಲ್ಲೂ ಕೂಡ ಇರ್ತೈತೆ ಅಂತ ಹೇಳಿ ಈ ಲೋಕದ ಜನತೆಗೆ ಈ ಹೃದಯ ವಚನಗಳು ಅನ್ನುವಂತಹ ಪದ್ಯ ಭಾಗದ ಮುಖಾಂತರ ಕವಿಗಳು ಇಲ್ಲಿ ಹೇಳಲಿಕ್ಕೆ ಹೊರಟಿದಾರ. ಈ ಪದ್ಯ ಭಾಗ ನಿಮಗೆ ತಿಳಿದಿದ್ದರೆ ಮಕ್ಕಳೇ ಕಮೆಂಟ್ ಮಾಡಿ, ಏನಾದರೂ ಗೊಂದಲವಿದ್ದರೆ ತಿಳಿಸುವ ಪ್ರಯತ್ನವನ್ನ ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.